ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಪಂಜಾಬ್ ಮತ್ತು RCB post match ಅನಾಲಿಸಿಸ್ಗೆ ಸ್ವಾಗತ ಗುರು. ಏನು ಗುರು, ನಮ್ಮ DK batting 10 ಬಾಲ್ಗೆ 28 ರನ್ನು ಗುರು. ಅದು ಕೂಡ ಎಂಥ ಸ್ಟ್ರೈಕ್ ರೇಟಲ್ಲಿ, 280 ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಗುರು. ಮ್ಯಾಚ್ ಫಿನಿಷರ್ 2022ರಲ್ಲಿ ಯಾವ ರೀತಿ ಮ್ಯಾಚ್ ಫಿನಿಶ್ ಮಾಡ್ತಾರೆ RCB ತಂಡಕ್ಕೆ, ಅದೇ ರೀತಿ ಮ್ಯಾಚ್ನ ಫಿನಿಶ್ ಮಾಡ್ತಿದ್ದೆ ದಿನೇಶ್ ಕಾರ್ತಿಕ್ ಈಗ ಅಂತ ಹೇಳ್ಬೇಕು. ಒಳ್ಳೆ ಫಾರ್ಮ್ಗೆ ಬಂದಂತ ಹೇಳ್ಬೇಕು. ಇವತ್ತಿನ ಮ್ಯಾಚ್ ಗೆಲ್ಲಕ್ಕೆ ಮೇನ್ ಕಾರಣ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಮೊದಲೇ ಬಾಲೆ ಔಟ್ ಆಗಿದ್ರು ಅಂತ ಹೇಳ್ಬೇಕು. ಸ್ಯಾಮ್ ಕರನ್ ಬೌಲಿಂಗಲ್ಲಿ ಜಾನಿ ಬೆಸ್ಟ್ ಅವರು ಕ್ಯಾಚ್ ಹಿಡಿದಿತ್ತು ಸ್ಲಿಪ್ಪಲ್ಲಿ ಅಂತಂದರೆ ವಿರಾಟ್ ಕೊಹ್ಲಿ ಔಟ್ ಆಗಿರೋ ಅಂತ ಹೇಳ್ಬೇಕು. ಆ ನಂತರ ವಿರಾಟ್ ಕೊಹ್ಲಿ ಚಾನ್ಸ್ ಸಿಕ್ತ ನಂತರ 650 ಫೋರ್ ಹೊಡೆದ್ರು IPL ಅಂತ ಹೇಳ್ಬೇಕು. ಮತ್ತು 77 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಸೆಂಚುರಿ ಮಿಸ್ ಆಯಿತು ವಿರಾಟ್ ಕೊಹ್ಲಿ ಬ್ಯಾಟಿಂದ ಅಂತ ಹೇಳ್ಬೇಕು ಗುರು. ಆದರೂ ಕೂಡ ಅಮೋಘ, ಅತಿ ಅಮೋಘ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. IPL 650 four ದಾಖಲೆ ಸೃಷ್ಟಿಸಿದ್ರು ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ಬೇಕು ಗುರು. ಒಟ್ಟಾರೆ ಪಂಜಾಬ್ ತಂಡ 276 ರನ್ ಟಾರ್ಗೆಟ್ ನೀಡ್ತು RCB ತಂಡಕ್ಕೆ ಅಂತ ಹೇಳ್ಬೇಕು. RCB ತಂಡ ಆರಾಮಾಗಿ ಚೇಸ್ ಮಾಡ್ತೀನಿ ಅನ್ಕೊಂಡಿದ್ದೆ ನಾವು ಕೂಡ. ಆದರೆ ವಿಕೆಟ್ ವಿಕೆಟ್ ಬೀಳ್ತು ಅಂತ ಹೇಳ್ಬೇಕಾದ್ರೆ ಒಂದು ಕಡೆ ವಿರಾಟ್ ಕೊಹ್ಲಿ ನಿಂತಿದ್ರು ಅಂತ ಹೇಳ್ಬೇಕಾದ್ರೆ ವಿರಾಟ್ ಕೊಹ್ಲಿಗೆ ಯಾರು ಕೂಡ ಸಪೋರ್ಟ್ ಕೊಡ್ತೀನಿ ಅಂತ ಹೇಳ್ಬೇಕು. ಡುಪ್ಲೆಸ್ ಅವರು ಔಟ್ ಆದರು, ರಜತ್ ಪಾಟಿದಾರ್ ಔಟ್ ಆದರು, ಮ್ಯಾಕ್ಸ್ವೆಲ್ ಔಟ್ ಆದರು, ಕ್ಯಾಮರೂನ್ ಗ್ರೀನ್ ಅವರು ಔಟ್ ಆದರು, ಆನಂತರ ಅನುಜ್ ರಾವತ್ ಅವರು ಕೂಡ ಔಟ್ ಆದರು ಅಂತ ಹೇಳ್ಬೇಕು. ಅವರು ವಿರಾಟ್ ಕೊಹ್ಲಿ ಅವರು ಸಿಂಗಲ್ ಎರಡಿಗೆ ಮ್ಯಾಚ್ನ ಮುಂದೆ ತಾಂಬಂದ್ರು ಅಂತ ಹೇಳ್ಬೇಕಂದ್ರೆ ಫಿನಿಶ್ ಮಾಡಬೇಕಾಗಿದೆ ನಮ್ಮ RCB ಆಟಗಾರ ಅಂತ ಹೇಳ್ಬೇಕಂದ್ರೆ ಮಣಿಪಾಲ್ ಲೋಮ್ರಾ ಅವರು 17 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಅದು ಕೂಡ ಅತಿ ಅಮೋಘ ರನ್ನು ಅಂತ ಹೇಳ್ಬೇಕು. ಅವರು ಕೂಡ 6 ಮೇಲೆ 6 ಹೊಡೆದು ಪ್ರೆಷರ್ನ ರಿಲೀಸ್ ಮಾಡಿದ್ರು ಅಂತ ಹೇಳ್ಬೇಕು. ಅಂದ್ರೆ DK ಅವರು ನಾನು ಇದ್ದೀನಿ ಗುರು, ಯಾಕೆ ಟೆನ್ಷನ್, ನಾನು ಕೊನೆ IPL RCB ತಂಡ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ ಅಂತ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅತಿ ಅಮೋಘ ಲಾಸ್ಟ್ ಓವರ್ 10 ರನ್ ಬೇಕಿತ್ತು ಗುರು. ಯಾರು ಗುರು ಆ ರೀತಿ ಬ್ಯಾಟಿಂಗ್ ಆಡ್ತಾರೆ? ಒಂದು 4 ಒಂದು 6 ಅಷ್ಟೇ, ಚಟಪಟ ಚಟ್ಪಟ ಅಂತ ಮುಗ್ಸಾಕಿರೋ ಅಂತ ಹೇಳ್ಬೇಕು. ಲಾಸ್ಟ್ ಅವರು ಕೂಡ ಅದೇ ರೀತಿ ಯಾರು ಕೂಡ ಲಾಸ್ಟ್ ಓವರ್ ಪ್ರೆಷರಲ್ಲಿ ಹಿಂದಗಡೆ ಕೂಪ್ ಸೆಟ್ ಹೊಡಿತಾರೆ, ಅದು ನಮ್ಮ DK ಇದೆ ಅಂತ ಹೇಳ್ಬೇಕು. ಕಳೆದ ವರ್ಷ DK ಅವರು ಫಿನಿಶ್ ಮಾಡ್ತಿಲ್ಲ ಅಂತ ಹೇಳ್ಬೇಕು. ಈ ವರ್ಷ ನಾನು ಇದ್ದೀನಿ ಅಂತ ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು. ಅಂತ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಳು ಸುಮ್ಮನೆ ಇರೋದೇ ಇಲ್ಲ ಅಂತ ಹೇಳ್ತೀನಿ. ಸ್ಟೇಡಿಯಂ ಮಧ್ಯಕ್ಕೆ ಬಂದು ವಿರಾಟ್ ಕೊಹ್ಲಿ ಕಾಲು ಹಿಡ್ಕೊಂಡು ಬಿಡ್ತಾ ಇಲ್ಲ ಗುರು. ಪುಣ್ಯಾತ್ಮ ಯಾರು ಕಾಲು ಹಿಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ, ಅಣ್ಣ ತಮ್ಮ ಕಾಲು ಹಿಡ್ಕೊಂಡು ಅಲ್ಲೇ ಮನೆ ಕಂಡೇ ಬಿಟ್ಟಾಯ್ತು. ವಿರಾಟ್ ಕೊಹ್ಲಿ ಅಳ್ಳಾಡಕ್ಕೂ ಬಿಡ್ತಾ ಇಲ್ಲ. ಆ ನಂತರ ಬಂದು ಕಿತ್ತಿದ್ದಾಯ್ತು ಅಂತ ಹೇಳ್ಬೇಕು ಅಲ್ಲಿದ್ದ ಸೆಕ್ಯೂರಿಟಿಗಳು. ಆದರೂ ಗುರು ನಮ್ಮ ಕಿಂಗ್ ಕೊಹ್ಲಿ ಫ್ಯಾನ್ಸೇ ಫ್ಯಾನ್ಸು ಅಂತ ಹೇಳ್ಬೇಕು. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಬಂತು ಅಂತಾರೆ, ಈ ಥರ ಒಂದು ಗಡೆ ನಡಿಲೇಬೇಕು. ಮ್ಯಾಚ್ ಒಂದು ಗಡೆ ನಡೀಲಿಲ್ಲ ಅಂತಾರೆ ಸಮಾಧಾನ ಹಾಕಲಿಲ್ಲ ಅಂದ್ರೆ ವಿರಾಟ್ ಕೊಹ್ಲಿ ನಮಗೆ ಅವಮಾನ ಆಗ್ಬಿಡುತ್ತೆ RCB ಅಭಿಮಾನಿಗಳಿಗೆ ಅಂತ ಹೇಳ್ಬೇಕು. ಆದ್ರೂ ಗುರು ಇವತ್ತಿನ ಮ್ಯಾಚ್ ಹೆಂಗಿತ್ತು ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಒಟ್ಟಾರೆ ಇವತ್ತು DK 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 ಮೊದಲನೇ ಮ್ಯಾಚ್ 38 not out ಆಯಿತು ಅಂತಂದ್ರೆ ಇವತ್ತಿನ ಮ್ಯಾಚ್ 28 not out ಅಂತ ಹೇಳ್ಬೇಕು. ಇದೇ ರೀತಿ ಫಾರ್ಮ್ ತೋರಿಸ್ತಿಲ್ಲ ನಮ್ಮ DK. Virat Kohli orange cap holder ಕೂಡ ಆದರೂ 2024 ಅಂತ ಹೇಳ್ಬೇಕು, ಮೊದಲನೇ ವ್ಯಕ್ತಿ ಅಂತ ಹೇಳ್ಬೇಕು. ಸಿಗುನಷ್ಟು ಬೈ ಬಂದು ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿ.